ಕೂಗ್ರಿ.
ಕೇಂದ್ರ ಸರ್ಕಾರಕ್ಕೆ ಡ್ರೈವರ್ ಬಗ್ಗೆ ಅನ್ಯಾಯವಾಗಿ ಕಾನೂನನ್ನು ಉಪಯೋಗ ಮಾಡಿದಂತ ಕೇಂದ್ರ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಬಡವರ ಡ್ರೈವರ್ಗಳಿಗೆ ಅನ್ಯಾಯ ಮಾಡಿದ ಕೇಂದ್ರ ಸರ್ಕಾರಕ್ಕೆ.
ನಮ್ಮ ಡ್ರೈವರ್ಗಳಿಗೆ ಆಗಿರುವ ಅನ್ಯಾಯದ ವಿರುದ್ಧ ತಡೆಯನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ಲ ಲಾರಿ ಮಾಲೀಕರು ಹಾಗೂ ಲಾರಿ ಚಾಲಕರು ಇವರೆಲ್ಲ ಸೇರಿಕೊಂಡು ನಾವು ಈ ಮುಷ್ಕರವನ್ನು ಸ- ನಡೆಸ್ತಾ ಇದ್ದೀವಿ. ಇವತ್ತು ಸಂಜೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ, ನಾಳೆ ಕೂಡ ಇರುತ್ತೆ.
ಸರ್ಕಾರ ಈ ಇದಕ್ಕೆ ಕೂಡಲೇ ಇದು ಮಾಡ್ಬೇಕು.
ನಮಸ್ಕಾರ.
ಸರ್, ನಮ್ಮ ಡ್ರೈವರ್ಗಳಿಗೆ ಭಾಳ ತೊಂದರೆ ಆಗಿದೆ.
ಹ್ಮ್
ಏನಾರು ಆಕ್ಸಿಡೆಂಟ್ ನಾವು ಬೇಕಂತ ಮಾಡೋಕ್ಕಾಗ್ತದ? ಅವರೇ ಬಂದು ಬಿದ್ರೆ ಅಂದ್ರೆ
ಹ್ಮ್
ಎಲ್ಲ ಡ್ರೈವರ್ ಮೇಲೆ.
ನಮಗೆ ಯಾಸ್ಕರ ಬೇ ಹಾಂ ಸರ್, ಈ ಥರ ಆಕ್ಸಿಡೆಂಟ್ ಆದರೆ ತೊಂದರೆ ಹತ್ತು ಲಕ್ಷ ಕಟ್ಟು, ಏಳು ಲಕ್ಷ ಕಟ್ಟು ಅಂದ್ರೆ, ಏಳು ವರ್ಷ ಜೈಲು ಅಂದರೆ ಎಲ್ಲಿಂದ ಕಟ್ಟಾಗ ಸರ್? ನಮ್ಗೆ ಎಷ್ಟು ಸಂಬಳ? ಒಂದು ಏಳರಿಂದ ಆರು ಸಾವಿರ ರೂಪಾಯಿ ಸಂಬಳ ನಮಗೆ. ಹತ್ತು ಸಾವಿರ ರೂಪಾಯಿ ಅಂದ್ರೆ ಹೈಯೆಸ್ಟು. ಇದಕ್ಕೋಸ್ಕರ ತೊಂದರೆಗಳು ಇಷ್ಟು ತೊಂದರೆ ಕೊಟ್ಟರೆ ನಾವು ಎಲ್ಲಿ ಇದು ಮಾಡೋದು?
ನಾವು ಜೈಲಿಗೆ ಹೋಗಿ ಕೂತ್ಕೊಂಡ್ರೆ ಮನೆ ಸರ್ಕಾರ ನೋಡ್ತೈತೆ ಕೇಳಿ.
ಜೈಲು ಹೋಗಿ ಕುಂತ್ರೆ ಮೆಂಡ್ರ ಮಕ್ಳಿಗೆ ನಿಸ ಕೊಟ್ಟು ಹೋಗ್ಬೇಕಲ್ಲಿ ಸರ್ಕಾರ ನೋಡ್ತತ? ಹಾಂ.
ನೀ ಬರ.
ನನ್ನ ಹೆಸರು ರಮೇಶ್ ಅಂತೇಳಿ.
ಹಾಂ
ಕೇಂದ್ರ ಸರ್ಕಾರ ಈಗ ಹೊಸದು ಹಿಟ್ ಆ್ಯಂಡ್ ರನ್ ಕಾನೂನನ್ನು ಜಾರಿಗೆ ತರ್ತಾ ಇದೆ. ಆ ಜಾ ಜಾರಿ ತಂದರೆ ನಮ್ಮ ಡ್ರೈವರ್ಗಳಿಗೆ ಡ್ರೈವರ್ಗಳಿಗೆ ಮರಣ ಶಾಸನ ಬರ್ದಂಗೆ ಅದು. ಒಬ್ಬ ಲಾರಿ ಡ್ರೈವರು ಏಳು ಲಕ್ಷ ದಂಡ ಕಟ್ಟಬೇಕಂತ ಒಂದು ಆಕ್ಸಿಡೆಂಟ್ ಆದರೆ, ನಾವು ಆಕ್ಸಿಡೆಂಟ್ ಮಾಡಲ್ಲ ಯಾವತ್ತು. ಆ ಆಕ್ಸಿಡೆಂಟ್ಗಳು ಆಕಸ್ಮಿಕ ಆಗೋದು, ನಾವಾಗೆ ಆಕ್ಸಿಡೆಂಟ್ ಮಾಡಲ್ಲ. ಅವರಾಗೆ ಬಂದು ಬಂದು ಆಕ್ಸಿಡೆಂಟ್ ಮಾಡಿ ಸತ್ತೋದ್ರು ಡ್ರೈವರ್ ಹತ್ತು ವರ್ಷ ಜೈಲಿಗೆ ಹೋಗ್ಬೇಕಂತೆ, ಏಳು ಏಳು ಲಕ್ಷ ದಂಡ ಕಟ್ಟಬೇಕಂತೆ. ಏಳು ಲಕ್ಷ ಯಾವ ಡ್ರೈವರ್ ಕೈಯಲ್ಲಿ ದುಡ್ಡಿದ್ರೆ ಯಾರು ಲಾರಿ ಡ್ರೈವಿಂಗ್ ಮಾಡಲ್ಲ. ಅವರು ಬೇರೆ ಸ್ವಂತ ಸ್ವಂತ ಬಿಸ್ನೆಸ್ ಮಾಡ್ತಾನೆ. ಏನು ದುಡಿಮೆ ಇಲ್ಲ, ಕೈ ಡ್ರೈವರ್ ಕೈಯಲ್ಲಿ ದುಡ್ಡಿಲ್ಲ ಅಂತೇಳಿ ಲಾರಿ ಡ್ರೈವಿಂಗ್ ಕೆಲಸ ಮಾಡ್ತೀವಿ. ರಾತ್ರಿ ಆಗಲೂ ನಿದ್ರೆ ಬಿಟ್ಟು ಲಾರಿ ರಾತ್ರಿ ರಾತ್ರಿ ಆಗಲೂ ನಿದ್ರೆ ಬಿಟ್ಟು ಲಾರಿ ಲಾರಿ ಓಡಿಸ್ತೀವಿ ನಾವು. ಈ ಕೇಂದ್ರ ಸರ್ಕಾರ ನಮ್ಮ ಅದ್ರ ಮೇಲೆ ಈ ಕಾನೂನು ತಂದ್ರೆ ನಮಗೆ ಲಾರಿ ಡ್ರೈವರ್ ಡ್ರೈವಿಂಗೇ ಬಿಟ್ಬಿಡ್ತೀವಿ ನಾವೆಲ್ಲರೂ. ಅದಕ್ಕೋಸ್ಕರ ಆ ಕಾನೂನನ್ನು ವಾಪಸ್ ತಗೊಬೇಕು ಅಂತೇಳಿ ನಾವು ಲಾರಿಯನ್ನ ನಿಲ್ಲಿಸಿ ಈಗ ಲಾರಿ ಯಾರು ಯಾರು ಲಾರಿಯನ್ನ ಚಾಲನೆ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಮುಷ್ಕರ ಇವತ್ತಿಂದ ಆರಂಭ ಮಾಡಿದ್ವಿ.
ಸರ್, ಎಷ್ಟು ದಿವಸ ಅವ್ರಿಗೆ ನಡೆಯುತ್ತೆ?
ಇದು ಅನಿರ್ದಿಷ್ಟ ಅವಧಿ ನಡೆಯುತ್ತೆ ಸರ್ ನಮ್ಮದು. ಈಗ ಉತ್ತರ ಉತ್ತರ karnataka ಫುಲ್, ಉತ್ತರ ಭಾರತದಲ್ಲಿ ಫುಲ್ಲು ನಡೀತಾ ಇದೆ. ಅದೇ ರೀತಿಯಲ್ಲಿ ನಡೀತಾ ಇದೆ ನಮ್ಮ ಇದು. ನ್ಯಾಯ ಸಿಗೋ ತನಕ ನಮ್ದು ಈ ಹೋರಾಟ ಮುಂದುವರಿಯುತ್ತೆ.